Hello friends, welcome to my channel. Friends, ಇವತ್ತು ಏನಾಯಿತು ಅಂತ ಅಂದರೆ, ಇವತ್ತು ನಮ್ಮ ಮನೇಲಿ ಕಳ್ತನ ಆಯಿತು. ಸಿಲಿಂಡ್ರು ನಾವು ಬಂದಾಗಿಂದನೂ ಅಲ್ಲ ಆಚೆ ಹೊರಗಡೆ ಕಾಂಪೌಂಡ್ ಒಳಗಡೆ ಇಟ್ಟಿದ್ವಿ. ಯಾರೂ ಬರ್ತಿರ್ಲಿಲ್ಲ, ತೊಗೊಂಡು ಹೋಗ್ತಿರ್ಲಿಲ್ಲ. ಇವತ್ತು ಯಾರೋ ಒಬ್ಬರು ಒಂದು ಯಪ್ಪ ಅಂಕಲ್ ಅಂದರೆ ಒಂದು ಹುಡುಗ, ಒಂದು ಮಾಮೂಲಿ ಏಜ್, ಮಿಡಲ್ ಏಜು, ಒಂದು ಹೆಂಗಸು ಮತ್ತು ಒಂದು ಮಗು, ಅದಕ್ಕೇನೊಂದು ತ್ರೀ ಫೋರ್ ಇಯರ್ಸ್ ಅನಿಸುತ್ತೆ ಅಷ್ಟಿದ್ದಿದ್ದು. ಒಂದು ವೈಟ್ ಆ್ಯಕ್ಸಸ್ಸಲ್ಲಿ ಬಂದು ಆರಾಮಾಗಿ ಬಾಗಿಲು ತಕ್ಕೊಂಡು, ಗೇಟ್ ಕಾಂಪೌಂಡ್ ಗೇಟ್ ತಕ್ಕೊಂಡು, ಅದಾದಮೇಲೆ ಬಂದು ಆ ಕಡೆ ಕಾಂಪೌಂಡ್ ಫುಲ್ಲು ಸುತ್ತ ಮನೆ ನೋಡಿಬಿಟ್ಟು ಯಾರು ಇದ್ದಾರೋ ಇಲ್ವೋ ಅಂತ ನೋಡಿ ಚೆಕ್ ಮಾಡಿಕೊಂಡು ಇಲ್ಲಿ ಮನೆ ಮುಂದೆ ಬಂದಿದ್ದಾನೆ. ನಾನು ಬಾಗಿಲು ತೆಗ್ದಿಲ್ಲ, ಆ್ಯಕ್ಚುಲಿ ಬಾಗಿಲು ಹಾಕ್ಕೊಂಡಿದ್ದೆ. ಪಾಪುನ ಒಳಗೆ ಆಟ ಆಡ್ತಿದ್ದೆ, ನಾನು ಇಲ್ಲೇ ಅಡುಗೆ ಮಾಡ್ತಾಯಿದ್ದೆ. ಅಡುಗೆ ಮನೇಲಿ ಪಾಪುನ ಇಲ್ಲೇ ಮುಂದಕ್ಕೆ ಇಟ್ಕೊಂಡು ನಾನು ಅಡುಗೆ ಮಾಡ್ಕೊತಿದ್ದೆ. ಇವತ್ತು ಬೈ ಗಾಡ್ ಗ್ರೇಸ್ ಏನೂ ಆಗಿಲ್ಲ ನಮಗೆ. ಏನಾದರೂ ಬಾಗಿಲು ತೆಗ್ದಿದ್ದಿದ್ರೆ ಇವತ್ತು ಏನಾಗಿರ್ತಿತ್ತು ದೇವ್ರಿಗೆ ಗೊತ್ತು. ಸೊ ಅದಕ್ಕೋಸ್ಕರ ನಾವು ಬಚಾವಾಗಿದ್ದೀವಿ ಅಂತಲೇ ಹೇಳ್ಬೋದು. ನಾನು ಮತ್ತು ನನ್ನ ಮಗು. ಅವರು ಇವಾಗ ಇತ್ತೀಚೆಗೆ ಮಗು ಕಳ್ಳರು ಜಾಸ್ತಿ ಆಗಿದ್ದಾರಂತೆ. ಸೊ ಈಗ ಚಿಕ್ಕ ಮಕ್ಕಳಿರೋರ ಮನೆಯಲ್ಲಿ ತುಂಬ ಅವರು ತ್ರೀ ಫೋರ್ ಡೇಸ್ ಒಂದು ವೀಕಿಂದ ವಾಚ್ ಮಾಡಿ ಆಮೇಲೆ ಬಂದು ಈ ಥರ ಕೆಲಸ ಮಾಡಿರೋದು. ಏನೂ ಸಿಗದೇ ಇರೋ ಕಾರಣ ಸಿಲಿಂಡ್ರ್ ಎತ್ಕೊಂಡು ಹೋಗಿದ್ದಾನೆ. ಅದು full loaded cylinder, new cylinder ತೊಗೊಂಡು ಟೂ ತ್ರೀ ಡೇಸ್ ಮುಂಚೆ, ಸ್ವಲ್ಪ ದಿವಸದ ಮುಂಚೆ ಅನಿಸುತ್ತೆ ಅದು ಡೆಲಿವರ್ ಮಾಡ್ಕೊಂಡಿದ್ದು. ಅದು ಹೋಯ್ತು. ಸದ್ಯ ಬಾಗಿಲು ತೆಗ್ದಿಲ್ವಲ್ಲ, ನಮ್ಮ ಪ್ರಾಣಗಳು ಉಳೀತು. ಮಗುನ ಎತ್ಕೊಂಡು ಹೋಗಿದ್ರೆ ಅನ್ನೋದೊಂದು ಚಿಂತೆ ಆಗಿತ್ತು. ಸೊ ಇದೇನಂತ ವೀಡಿಯೋ ಮಾಡಿದ್ದು ಅಂದರೆ, ನೀವು ಸ್ವಲ್ಪ ಹುಷಾರಾಗಿರಿ, ಹಾಗೆ ಬಾಗಿಲು ಹಾಕ್ಕೊಂಡೇ ಇರಿ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ, ಈಗ ಮಕ್ಕಳು ಮೇ ಎಲ್ಲ ಕೆಲ್ಸಕ್ಕೆ ಹೋದಾಗ ಮಕ್ಕಳು ಮತ್ತು ಅಮ್ಮಂದರು ಮಾತ್ರ ಇರ್ತಾರಲ್ಲ, ಸೊ ಅವಾಗ ನೋಡ್ಕೊಂಡು ಯಾರು ಬೇಕಾದ್ರೂ ಏನು ಬೇಕಾದ್ರೂ ಮಾಡೋ ಚಾನ್ಸಸ್ ಇರುತ್ತೆ ಬೆಂಗಳೂರಲ್ಲಿ. ಸೊ ಅದಕ್ಕೋಸ್ಕರ ಹೇಳ್ತಿದ್ವಿ, ಸೊ ಬಿ ಕೇರ್ಫುಲ್ ಆಗಿರಿ. ನಮಗೂ ಈ ಥರ ಆಗಿದೆ. ಇವಾಗ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಮಾಡಿ ಬಂದಿದ್ದೀವಿ ನಾವು ನಮ್ಮ ನಿಯರ್ ಬೈ ಸ್ಟೇಷನ್. ಸೊ ಅವರು ಹೇಳಿದ್ರು, ಈ ಥರ ಮಕ್ಕಳು ಕಳ್ಳರು ತುಂಬ ವಾಚ್ ಮಾಡಿ ಈ ಥರ ಬರೋದು, ಸಿಲಿಂಡ್ರಿಗೋಸ್ಕರ ಅವ್ರು ಬಂದಿಲ್ಲ, ನಿಮಗೆ ಏನೋ ಮಗುನ ಎತ್ಕೊಂಡು ಹೋಗೋಕ್ಕೆ ಬಂದಿರೋದವರು. ಸೊ ಮತ್ತೆ ಬರೋ ಚಾನ್ಸಸ್ಸು ಇರುತ್ತೆ, ಸೊ ಕೇರ್ಫುಲ್ ಆಗಿರಿ ಅಂತಲೇ ಹೇಳಿದ್ದಾರೆ. ಮತ್ತು ಈ ಆನ್ಲೈನ್ಸ್ ಬರ್ತಾರಲ್ಲ, ಅವ್ರ ಮೇಲೂ ಸ್ವಲ್ಪ ನಿಗಾ ಇಟ್ಟಿರಿ. ಯಾಕೆ ಅಂತ ಅಂದರೆ ಎಲ್ಲರೂ ಒಳ್ಳೆಯವರೇ ಬರ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಅಬ್ಸರ್ವ್ ಮಾಡ್ತಾ ಇರ್ತಾರೆ ಎಲ್ಲರೂ, ರೋಡಲ್ಲಿ ಹೋಗೋರು ಬರೋರು ಎಲ್ಲರೂ, ಯಾರ್ಯಾರಿದ್ದಾರೆ, ಎಷ್ಟೊತ್ತಿಗೆ ಬರ್ತಾರೆ ಹೋಗ್ತಾರೆ ಅನ್ನೋದು ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾರಂತೆ ಈ ಥರದವರು, ಈ ಥರ ಪರ್ಪಸ್ ಇಟ್ಕೊಂಡು ಮಾಡೋರು. ಸೊ ಯಾರು ಹೇಗೆ ಅಂತ ಹೇಳೋಕ್ಕಾಗಲ್ಲ. ಸೊ ಹುಷಾರಾಗಿರಿ, ಬಾಗಿಲು ನೋಡಿ ತೆಗೀರಿ. ಇಲ್ಲಿ actually C C T V camera ಎಲ್ಲ ಇದೆ, ಎಲ್ಲರೂ ಇದ್ದು ಎದುರುಗಡೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಸುತ್ತ ಫುಲ್ಲು ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ, ಎಲ್ಲ ಜನ ಇದ್ದೆ ಬಂದು ಅವ್ರ ಮನೆ ಥರನೇ ಇಂದ ಬಂದು ಎತ್ಕೊಂಡು ಹೋಗಿರೋದು. ಅದು ಆ್ಯಕ್ಚುಲಿ ಒಂದು ಯಮ್ಮ, ಒಂದು ಹೆಂಗಸು ಮತ್ತು ಆ ಮಗು ಎಲ್ಲ ಇರುತ್ತೆ. ನಿಜವಾಗ್ಲೂ ಅದು ಮಗು ಅವ್ರದ್ದೇನಾ ಅಥವಾ ಅದನ್ನು ಕದ್ಕೊಂಬಂದಿರೋದೇನಾ, ಅವರೆಲ್ಲ ಯಾರು ಅಂತಲೇ ಗೊತ್ತಿಲ್ಲ.
ಒಟ್ಟು ಫುಲ್ಲು ಬುರ್ಕಾ ಹಾಕ್ಕೊಂಡು ಒಬ್ಳೆ ಅಮ್ಮ ಹೆಲ್ಮೆಟ್ ಹಾಕ್ಕೊಂಡು ಕೂತಿದ್ಲು. ಇನ್ನೊಬ್ಬ ಅವನು ಹೆಲ್ಮೆಟ್ ಹಾಕ್ಕೊಂಡು ಬಂದಿದ್ದ. ನೋಡೋಕ್ಕೆ ಒಳ್ಳೆ ಇದ್ರ ಥರ ಇದ್ದ, ಒಳ್ಳೆ ಈಗ ಚಪ್ರಿಗಳು ಅಂತಾರಲ್ಲ ಆ ಥರದೊಂದು ಥರ ಇದ್ದ ನಾವು ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ನೋಡಿದಾಗ. ಸೊ ಅರ್ಧ ಫೇಸ್ ಮಾತ್ರ, ಮೂ ಇಷ್ಟು ಫೇಸ್ ಮಾತ್ರ ಕಾಣಿಸ್ತಾ ಇತ್ತು ಹೆಲ್ಮೆಟಿಂದ ಅಷ್ಟೇ ಒಂದು. ಸೊ ಸ್ವಲ್ಪ ಹುಷಾರಾಗಿರಿ ನೀವು. ನಾವು ಇನ್ಮೇಲೆ ತುಂಬಾ ಇನ್ನೂ ಕೇರ್ಫುಲ್ ಆಗಿರಬೇಕು. ಎಷ್ಟು ಬಾಗ್ಲು ಹಾಕಿದ್ದು ನಾವು ಇವತ್ತು ಸೇಫು ಆ್ಯಕ್ಚುಲಿ ಹೇಳಬೇಕು ಅಂದರೆ ದೇವರೇ ಕಾಪಾಡ್ತಾ ಅಂತ ಹೇಳ್ಬೋದು. ಸೊ ಇದಾಗಿತ್ತು. ಇದಕ್ಕೆ ಒಂದು ಸಜೆಷನ್, ಒಂದು ವೀಡಿಯೋ ಕನ್ಸರ್ನಿಂದ ಹೇಳ್ತಿರೋದು. ಏನೇನೋ ನಡೀತಿದೆ ಇತ್ತೀಚೆಗಂತೂ ಬೆಂಗಳೂರಲ್ಲಿ. ಸೊ ಅದಕ್ಕೆ ಮಕ್ಕಳು ಕಳ್ಳರು ಜಾಸ್ತಿ ಆಗಿದ್ದಾರೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಬಿ ಕೇರ್ಫುಲ್ ಆಗಿರಲಿ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ ಅಷ್ಟೇ. Thank you.